SSLCವಿದ್ಯಾರ್ಥಿನಿ ಅಂಕಿತಾ.ಬಸಪ್ಪ.ಕೊಣ್ಣೂರ್ ಅವಳಿಗೆ ಅಭಿನಂದನೆ ತಿಳಿಸಿದ ಜಮಖಂಡಿ ಉಪವಿಭಾಗದ ಅಧಿಕಾರಿ ಸಂತೋಷ್ ಕಾಮಗೌಡ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತ ಐದಕ್ಕೆ ಆರುನೂರ ಇಪ್ಪತ್ತ ಐದು ಅಂಕ ಪಡೆದು ಸಾಧನೆ ಮಾಡಿದ ಅಂಕಿತಾ ಬಸಪ್ಪ ಕೊಣ್ಣೂರ. ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ವಜ್ರಮುಟ್ಟಿ ಗ್ರಾಮದ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಕೊಣ್ಣೂರ್ ಮೆಳ್ಳಿಗೇರಿ ಗ್ರಾಮದ ಮೊರಾರ್ಜಿ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿನಿ.
ನಮಸ್ಕಾರ. ಅಂಕಿತಾ ಕೊಣ್ಣೂರ್ ಇವತ್ತು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಗ್ರಾಮದವಳು. ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟಕ್ಕೆ ಪ್ರಥಮ ರ್ಯಾಂಕನ್ನು ಪಡೆದಿದ್ದಾಳೆ. ಅವಳಿಗೆ ನಾನು ಕರೆ ಮಾಡಿ ಈಗಾಗಲೇ ಶುಭಾಶಯವನ್ನು ಕೋರಿದ್ದೇನೆ. ವಿಶೇಷವಾಗಿ ಆ, ಆ, ಅಂಕಿತಾ ಅವ್ರ ಜೊತೆ ಮಾತಾಡಿದಾಗ ಆ, ನಾನು I I ಟಿಗೆ ಹೋಗಬೇಕು, I I ಟಿಯನ್ನು ಮುಂದೆ ಮಾಡಬೇಕು ಮತ್ತು I I T ಆದಮೇಲೆ ಯು ಪಿ ಎಸ್ ಸಿಯನ್ನು ಮಾಡಬೇಕು ಅಂತ ದೊಡ್ಡ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದಾಳೆ. ಸೊ ಅವಳಿಗೆ ಜಿಲ್ಲಾಡಳಿತದ ಪರವಾಗಿ ನಾನು ಹಾರ್ದಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಇದರ ಜೊತೆಗೆ ಅವಳೆಲ್ಲ ಕನಸುಗಳು ಈಡೇರಲಿ ಮತ್ತು ಅಧ್ಯಯನವನ್ನು ಈಗೇನು ಒಂದು ದೊಡ್ಡ ಮೆಟ್ಟಿಲನ್ನು ಈಗಾಗಲೇ ಅವರು ಆ, ತುಳಿಯುವ ಮೂಲಕ ರಾಜ್ಯ ಮಟ್ಟದಲ್ಲಿ ಆ, ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ಮುಂದೆಯೂ ಕೂಡ ಪಿ ಯು ಸಿ ಸೈನ್ಸನ್ನು ಮಾಡಿಕೊಂಡು ಮುಂದೆ ಆ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ I I ಟಿಗೆ ಒಂದು ಅಡ್ಮಿಷನನ್ನು ಪಡೆಯುವ ಮೂಲಕ ಅಲ್ಲಿಯೂ ಕೂಡ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಮತ್ತು ಯು ಪಿ ಎಸ್ ಸಿ ಅಂತಹ ತನ್ನ ಕನಸನ್ನು ಈಡೇರಿಸಿಕೊಂಡು ನಾಗರಿಕ ಸೇವೆಗೆ ಬಂದು ರಾಜ್ಯಕ್ಕೆ ಮಾದರಿ ಅಧಿಕಾರಿಯಾಗಿ ಕೆಲಸ ಮಾಡಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೀನಿ. ನಮಸ್ಕಾರ. ಮತ್ತೊಮ್ಮೆ ಅಂಕಿತಾ ಅವರಿಗೆ ಮತ್ತು ವಿಶೇಷವಾಗಿ ಆ, ಅವಳ ತಂದೆ ತಾಯಿಗೆ ನಾನು ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.